ಕರಾವಳಿ ಎಂದು ಕರೆಯುವ ಸುಂದರ ಹಳ್ಳಿಯೊಂದರಲ್ಲಿ ರಾಮಪ್ಪ ಎನ್ನುವ ಒಬ್ಬ ಬಡ ರೈತನಿದ್ದ. ಅವನ ವಯಸ್ಸು ಚಪ್ಪಟೆಯಾಗಿರಲಿಲ್ಲ. ಆದ್ರೆ ಜೀವನದ ಹೊರೆಗಳು ಅವನ ಬೆನ್ನನ್ನು ನೇರವಾಗಿಡದಂತೆ ಮಾಡಿದ್ದವು. ಅವನು ಸಣ್ಣದಾದ 3 ಎಕರೆದ ಭೂಮಿಯನ್ನು ಹೊಂದಿದ್ದ. ಮಣ್ಣಿನ ಸುವಾಸನೆ ಅವನಿಗೆ ಜೀವ. ಮಳೆಗಾಲದಲ್ಲಿ ಮೊಳಕೆ ಬಿತ್ತುವಾಗ ಅವನ ಕಣ್ಣುಗಳಲ್ಲಿ ಆಶೆಯ ಕಿರಣ. ಆದ್ರೆ ಬೆಳೆ ಜಾಸ್ತಿ ಬಂದಾಗಲೂ ಅವನ ಕೈಗೆ ತಲುಪುವುದು ಸಾಲ ತೀರಿಸಲು ಸಾಕಾದಷ್ಟು ಮಾತ್ರ. ರಾಮಪ್ಪನ ದಿನ ಬೆಳಗಿನ ಜಾವವೇ ಆರಂಭವಾಗುತ್ತಿತ್ತು. ಹಕ್ಕಿಗಳ ಕೂಗಿನೊಂದಿಗೆ ಎಚ್ಚರಗೊಂಡು ಗಲ್ಲದ ಮೇಲಿದ ಒಣದ ಮ್ಯಾಲಿನಂತೆ ಕಾಫಿ ಕುಡಿದು ಅನ್ನ ಸಂದೇಹವಿಲ್ಲದೆ ಹೊಲಕ್ಕೆ ಹೋಗುತ್ತಿದ್ದ. ಅವನ ಜೊತೆಗೆ ಅವನ ಹೆಂಡತಿ ನಾಗವ್ವಳೂ ಇದ್ದಳು. ಅವಳು ಮನೆಯ ಕೆಲಸ ಮಾತ್ರವಲ್ಲದೆ ಹೊಲದಲ್ಲೂ ಸಹಾಯ ಮಾಡುತ್ತಿದ್ದಳು. ಗಂಡ ಹೆಂಡತಿಯ ಜೀವನದಲ್ಲಿ ಐಶ್ವರ್ಯ ಕಡಿಮೆ ಇದ್ದರೂ ಪ್ರೀತಿ ತುಂಬಿತ್ತು. ಅವರಿಗೆ ಇಬ್ಬರು ಮಕ್ಕಳು. ಹೆಸರುಗಳು ಲಿಂಗಪ್ಪ ಮತ್ತು ಸವಿತಾ. ಲಿಂಗಪ್ಪ 5ನೇ ತರಗತಿಯಲ್ಲಿ ಓದುತ್ತಿದ್ದ. ಅವನಿಗೆ ಓದಿನಲ್ಲಿ ಆಸಕ್ತಿ ಜಾಸ್ತಿ. ಆದರೆ ಬಡತನದ ಕಾರಣದಿಂದ ಶಾಲೆಗೆ ಹೋಗುವ ಮೊದಲು ಕೆಲವೊಮ್ಮೆ ಅವನು ಕರುಗಳಿಗೆ ಮೇವು ತಂದುಕೊಡಬೇಕಾಗಿತ್ತು. ಸವಿತಾ ಇನ್ನೂ ಚಿಕ್ಕವಳೇ. ಅವಳು ತಾಯಿಯ ಹೆಗಲಿಗೆ ಅಂಟಿಕೊಂಡೇ ಮನೆಯ ಕೆಲಸಗಳಲ್ಲಿ ತೊಡಗುತ್ತಿದ್ದಳು. ಆ ವರ್ಷ ಮಳೆ ಬರದೆ ಭೂಮಿ ಒಣಗಿ ಬಿದ್ದಿತ್ತು. ಬೆಳೆ ಬರಲಿಲ್ಲ. ಹಳ್ಳಿಯ ಎಲ್ಲಾ ರೈತರಿಗೂ ಇದು ಕತ್ತಲಿನ ದಿನಗಳು. ಬ್ಯಾಂಕಿನ ಸಾಲ ಹಿಂದಿರುಗಿಸಲು ಆಗದೆ ಬಹಳಷ್ಟು ರೈತರು ಊರು ಬಿಟ್ಟು ಹೋಗ್ಬೇಕಾಯಿತು. ಕೆಲವರಿಗೆ ಅಸಹನಿಯಲ್ಲಿಯೇ ಪ್ರಾಣ ಕಳೆದುಕೊಂಡ ದುರಂತವೂ ನಡೆಯಿತು. ರಾಮಪ್ಪನ ಮನೆಯಲ್ಲೂ ಸಂಕಟ ಹತ್ತಿರವಾಗಿತ್ತು. ಒಂದು ಸಂಜೆ ರಾಮಪ್ಪ ಬಿದ್ದ ಹೊಲದ ಅಂಚಿನಲ್ಲಿ ಕುಳಿತುಕೊಂಡು ಮಣ್ಣನ್ನು ಮುಟ್ಟಿದ.
ನಾನು ಏನು ತಪ್ಪು ಮಾಡಿದೆ?
ಎಂದು ಕೇಳಿದಂತೆ ಕಾಣುತ್ತಿತ್ತು. ಮಣ್ಣಿನಲ್ಲಿರುವ ಜೀವಿಗೆ ಏನೂ ತಪ್ಪಿಲ್ಲ. ಆದರೆ ಮನುಷ್ಯನ ಜೀವನದಲ್ಲಿ ಕೆಲವು ಹೊತ್ತಿಗೆ ನಂಬಿಕೆಯೇ ಉಳಿಯದು. ಆ ಹೊತ್ತಿಗೆ ಅವನಿಗೆ ನೆನಪಾಯಿತು, ತಂದೆ ಹೇಳುತ್ತಿದ್ದ ಒಂದು ಮಾತು.
ಮಣ್ಣು ಕೈ ಹಿಡಿದವನನ್ನು ಬಿಡುವುದಿಲ್ಲ.
ಆ ಮಾತು ಅವನ ಹೃದಯಕ್ಕೆ ಬಲವಾಯಿತು. ಆ ದಿನ ರಾಮಪ್ಪ ಹತ್ತಿರದ ಪಟ್ಟಣಕ್ಕೆ ಹೋದ. ಅಲ್ಲಿ ಕೃಷಿ ಇಲಾಖೆಯವರು ಹೊಸ ತಂತ್ರಜ್ಞಾನದ ಕುರಿತು ಶಿಬಿರವೊಂದನ್ನು ನಡೆಸುತ್ತಿದ್ದರು. ಅಲ್ಲಿ ಅವನು ಡ್ರಿಪ್ not ಎನ್ನುವ ನೀರಿನ ಸಂರಕ್ಷಣಾ ವಿಧಾನವನ್ನು ಕಲಿತ. ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆ ಪಡೆಯುವ ವಿಧಾನ. ಆರಂಭದಲ್ಲಿ ಇದರ ವೆಚ್ಚ ಹೆಚ್ಚು ಅನಿಸಿತು. ಆದರೆ ಸರ್ಕಾರದ ಸಬ್ಸಿಡಿಯಿಂದ ಇದು ಸ್ವಲ್ಪ ಸಿಗುತ್ತಿತ್ತು. ಹಳ್ಳಿಗೆ ಹಿಂತಿರುಗಿದ ರಾಮಪ್ಪ ಮನೆಯವರಿಗೆ ಎಲ್ಲ ವಿವರ ಹೇಳಿದರು. ನಾಗವ್ವ ಮೊದಲು ಭಯಪಟ್ಟಳು.
ನಾವು ಸೇರುವಕ್ಕೆ ಆಗದೆ ಹೋಗುವ ಅಪಾಯ ಹೆಚ್ಚು.
ಅಂದಳು. ಆದರೆ ರಾಮಪ್ಪ ಅವಳ ಕೈ ಹಿಡಿದು,
ಎಲ್ಲ ಜ್ಞಾನದ ಹಿಂದೆ ಅವಕಾಶವಿದೆ. ನಾವು ಪ್ರಯತ್ನ ಮಾಡೋಣ.
ಎಂದನು. ಅಲ್ಲಿ ಕುಟುಂಬದ ಪ್ರೀತಿ ಮತ್ತೊಮ್ಮೆ ಬಲವಾಗಿ ನಿಂತಿತು. ಮುಂದಿನ ವರ್ಷ ಮಳೆಯೂ ಸಹಿತವಾಗಿ ಬಂದರೂ ರಾಮಪ್ಪ ಹೊಸ ವಿಧಾನದಿಂದ ಬೆಳೆ ಬಿತ್ತಿದ. ಸಸ್ಯಗಳಿಗೆ ಎಷ್ಟೇ ಸಣ್ಣ ನೀರು ಸಿಕ್ಕರೂ ಅವು ಬಲವಾಗಿ ಬೆಳೆದವು. ಅಕ್ಕಿ ಮತ್ತು ತರಕಾರಿಗಳು ಹರಿ ತುಂಬಿದವು. ಹಳ್ಳಿಯವರು ಆರಂಭದಲ್ಲಿ ನೋಡಿದರು. ನಂತರ ಆಶ್ಚರ್ಯದಿಂದ ಕೇಳಿದ್ರು.
ಇದು ಹೇಗೆ ಸಾಧ್ಯ?
ರಾಮಪ್ಪ ನಗುತ್ತಾ ಹೇಳುತ್ತಿದ್ದ.
ಭೂಮಿಗೆ ಪ್ರೀತಿಯೂ ಬುದ್ಧಿಯೂ ಕೊಟ್ಟರೆ ಅದು ನಾವು ಬಿಟ್ಟಕ್ಕಿಂತ ಹೆಚ್ಚು ನೀಡುತ್ತೆ.
ಸಲಂಕೆಯಿಂದ ಬೆಳೆದ ಬೆಳೆ ಅವನ ಮನೆಗೆ ಹಬ್ಬದಂತೆ ಸಂತೋಷ ತಂದುಕೊಟ್ಟಿತು. ಸಾಲದ ಅರ್ಧ ಭಾಗ ತೀರಿಸಲು ಅವನು ಯಶಸ್ವಿಯಾದ. ಮಕ್ಕಳು ಶಾಲೆಯಲ್ಲೂ ಸುಖವಾಗಿ ಓದುವ ಪರಿಸರ ದೊರೆಯಿತು. ಲಿಂಗಪ್ಪನಿಗೆ ಕೊನೆಗೂ ಹೊಸ ಪುಸ್ತಕಗಳು, ತಾಯಿಯ ಕೈಯಿಂದ ರುಚಿಯಾದ ಅನ್ನವೂ ದೊರೆಯಿತು. ಸವಿತಾ ಹತ್ತಿರದ ಅಂಗನವಾಡಿಗೆ ಹೋಗಲು ಶುರುಮಾಡಿದಳು. ಕಾಲ ಕಳೆದಂತೆ ರಾಮಪ್ಪನ ಹೊಲ ಹಳ್ಳಿಯವರಿಗೆ ಮಾದರಿಯಾಗಿತ್ತು. ಅವರು ಕೃಷಿ ಇಲಾಖೆಯ ವಿಚಾರಗಳನ್ನು ಇತರರಿಗೂ ತಿಳಿಸುತ್ತಿದ್ದ. ಪ್ರತಿ ಬೆಳೆಯೂ ಅವರು ವೈಜ್ಞಾನಿಕವಾಗಿ ನೋಡುತ್ತಿದ್ದರು. ಮಣ್ಣಿನ ಪರೀಕ್ಷೆ, ನೀರಿನ ಮಟ್ಟ, ಬೀಜದ ಗುಣ ಈ ಎಲ್ಲ ಅಂಶಗಳು ಮುಖ್ಯವಾಗಿದ್ದವು. ಒಂದು ದಿನ ಜಿಲ್ಲಾಧಿಕಾರಿಯವರು ಹಳ್ಳಿಗೆ ಭೇಟಿ ನೀಡಿದರು. ರಾಮಪ್ಪನ ಕೃಷಿ ವಿಧಾನ ನೋಡಿ ಮೆಚ್ಚಿದರು.
ಈ ಹಳ್ಳಿಯ ಬೆಳವಣಿಗೆಗೆ ನೀವು ಕಾರಣ.
ಎಂದರು. ಅದು ಕೇಳಿದಾಗ ರಾಮಪ್ಪನ ಕಣ್ಣು ಹೊಳಹಿಸಿತು.
ನಾನು ಮಾಡಿದ್ದು ಮಣ್ಣಿಗೆ ಗೌರವ ನೀಡಿದ್ದು ಮಾತ್ರ.
ರಾಮಪ್ಪ ಇಂದು ಸಹ ಪ್ರತಿದಿನ ಬೆಳಗ್ಗೆ ಮಣ್ಣನ್ನು ಮುಟ್ಟುತ್ತಾನೆ. ಅವನಿಗೆ ಮಣ್ಣೇ ದೇವರು, ಮಣ್ಣೇ ಗುರಿ. ಮಣ್ಣಲ್ಲಿದೆ ಜೀವನ, ಮಣ್ಣಲ್ಲೇ ಬದುಕಿನ ಮೌಲ್ಯ. ಬಡತನ ಅವನಿಗೆ ಬಂದರೂ ಅವನು ತಲೆ ತಗ್ಗಿಸಲಿಲ್ಲ. ಏಕೆಂದರೆ ಅವನಿಗೆ ಗೊತ್ತು, ಯತ್ನ ಇದ್ದಲ್ಲಿ ಬೆಳಕು ಒಂದು ದಿನ ಖಂಡಿತ ಬರಲಿದೆ. ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.